ನಮಸ್ಕಾರ ಸ್ನೇಹಿತರೆ, ಮಾದೇಶ್ ಇಂಡಿಯನ್ ಮೀಡಿಯಾಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ದೇಶದಲ್ಲಿ ಎಷ್ಟೆಲ್ಲ ವಿಚಿತ್ರವಾದ ಆಚರಣೆಗಳಿವೆ ಎಂದರೆ ಕೆಲವೊಮ್ಮೆ ಆ ಒಂದು ಆಚರಣೆಗಳು ಭಯಾನಕ ಹಾಗೂ ಜೀವಕ್ಕೆ ಹಾನಿಯನ್ನುಂಟು ಮಾಡುವಂಥವು ಆಗಿರುತ್ತವೆ. ಆದರೆ ಜನರು ತಮ್ಮ ಭಕ್ತಿಭಾವವನ್ನು ವ್ಯಕ್ತಪಡಿಸುವ ಸಲುವಾಗಿ ಅದೆಂತಹ ಕಷ್ಟಕರವಾದ ಆಚರಣೆಗಳಿದ್ದರೂ ಅವುಗಳನ್ನು ನಡೆಸುತ್ತಾರೆ. ಉದಾಹರಣೆಗೆ, ನಾಲಿಗೆಯ ಮೇಲೆ ಕರ್ಪೂರ ಹಚ್ಚಿಕೊಳ್ಳುವಿಕೆ, ಮೈಗೆ ಲೋಹಗಳಿಂದ ಮಾಡಲ್ಪಟ್ಟ ಆಯುಧಗಳನ್ನು ಚುಚ್ಚಿಕೊಳ್ಳುವಿಕೆ, ಮುಳ್ಳಿನ ಹಾಸಿಗೆಯ ಮೇಲೆ ಮಲಗುವಿಕೆ, ಉರಿಯುತ್ತಿರುವ ಬೆಂಕಿಯ ಮೇಲೆ ನಡೆಯುವಿಕೆ ಹಾಗೂ ಕುದಿಯುತ್ತಿರುವ ಎಣ್ಣೆಯನ್ನು ಮುಟ್ಟುವಿಕೆ, ಹೀಗೆ ಹಲವಾರು ವಿಚಿತ್ರ ಸಂಪ್ರದಾಯಗಳನ್ನು ಇಂದಿಗೂ ನಡೆಸಿಕೊಂಡು ಬರುತ್ತಿದ್ದಾರೆ. ನಾವು ಈ ದಿನ ಇಲ್ಲೊಂದು ವಿಶೇಷವಾದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಈ ಆಚರಣೆಯ ಬಗ್ಗೆ ಕೇಳಿದರೆ ನೀವು ಆಶ್ಚರ್ಯಚಕಿತರಾಗೋದಂತೂ ಗ್ಯಾರಂಟಿ. ಯಾಕೆಂದರೆ ಇಲ್ಲಿಗೆ ಬರುವ ಭಕ್ತಾದಿಗಳ ತಲೆಯ ಮೇಲೆ ತೆಂಗಿನಕಾಯಿಗಳನ್ನು ಒಡೆಯುತ್ತಾರೆ. ಹೌದು ವೀಕ್ಷಕರೇ, ಇದು ನಿಜ. ಇಲ್ಲಿಗೆ ಬರುವ ದೇವಸ್ಥಾನದ ನೂರಾರು ಭಕ್ತಾದಿಗಳ ತಲೆಯ ಮೇಲೆ ಯಾವುದೇ ಭಯ ಆತಂಕವಿಲ್ಲದೆ ತೆಂಗಿನಕಾಯಿಗಳನ್ನು ಒಡೆಯುತ್ತಾರೆ. ಭಕ್ತಾದಿಗಳು ಸಹ ಯಾವುದೇ ಗೊಂದಲಕ್ಕೆ ಒಳಗಾಗದೆ ರಾಜಾರೋಷವಾಗಿ ಈ ಒಂದು ಸಂಪ್ರದಾಯಕ್ಕೆ ಒಳಗಾಗುತ್ತಾರೆ. ಅರೆ, ಇದ್ಯಾವ ವಿಚಿತ್ರ ಸಂಪ್ರದಾಯ ಅಂತ ನೀವು ಒಂದು ಕ್ಷಣ ದಿಗ್ಭ್ರಮೆಗೊಂಡಿದ್ದರೆ ಈ ಸಂಚಿಕೆಯನ್ನು ನೀವು ಒಮ್ಮೆ ನೋಡಲೇಬೇಕು. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಅಂದ ಹಾಗೆ ಈ ವಿಶೇಷವಾದ ಸಂಪ್ರದಾಯವುಳ್ಳ ದೇವಾಲಯವಿರುವುದು ತಮಿಳುನಾಡಿನ ಕರೂರ್ ಜಿಲ್ಲೆಯ ಕೃಷ್ಣಾಪುರಂ ತಾಲೂಕಿನ ಮೆಟ್ಟು ಮಹದಾನಪುರಂನಲ್ಲಿರುವ ತಾಯಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ವಾರ್ಷಿಕ ಆದಿ ಉತ್ಸವವನ್ನು ಆಡಿಪೆರುಕು ದಿನ, ಅಂದರೆ ಆದಿ ತಿಂಗಳ ಹದಿನೆಂಟನೇ ದಿನ ಮತ್ತು ಆದಿ ತಿಂಗಳ ಹತ್ತೊಂಬತ್ತನೇ ದಿನದಂದು ಆಚರಿಸಲಾಗುತ್ತದೆ. ಈ ಉತ್ಸವದಂದು ಭಕ್ತರು ತಮ್ಮ ಬೇಡಿಕೆ ಈಡೇರಿದ್ದಲ್ಲಿ ತೆಂಗಿನಕಾಯಿ ಒಡೆಯುವ ಹರಕೆ ಕಟ್ಟಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ನಾವೆಲ್ಲ ನೋಡಿದ ಹಾಗೆ ದೇವಸ್ಥಾನದಲ್ಲಿ ತೆಂಗಿನಕಾಯಿ ನೆಲಕ್ಕೆ ಒಡೆಯುವಾಗ ಎಷ್ಟು ರಭಸವಾಗಿ ಒಡೆಯುತ್ತಾರೆ. ಒಡೆದ ಆ ರಭಸಕ್ಕೆ ತೆಂಗಿನಕಾಯಿ ಎರಡು ಹೋಳಾಗಿ ಬಿಡುತ್ತದೆ. ಆ ಶಬ್ದ ಕೇಳಿದರೆ ಮೈ ಜುಮ್ಮೆನ್ನುತ್ತದೆ. ಇನ್ನು ತಲೆಯ ಮೇಲೆ ತೆಂಗಿನಕಾಯಿ ಒಡೆದಾಗ ಪ್ರಾಣವೇ ಹೋಗಿಬಿಡುತ್ತದೆಯೇನೋ ಅನಿಸುವುದಂತೂ ಸಹಜ.
ಕೋರಿಕೆ ಹೊತ್ತು ಬರುವ ಭಕ್ತರ ತಲೆಯ ಮೇಲೆ ತಾಯಿ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು ಅವರ ತಲೆಯ ಮೇಲೆ ತೆಂಗಿನಕಾಯಿ ಒಡೆಯುತ್ತಾರೆ. ಮೊದಲು ಭಕ್ತಾದಿಗಳು ದೇವಾಲಯದ ಮುಂಭಾಗದಲ್ಲಿ ಒಟ್ಟುಗೂಡುತ್ತಾರೆ. ನಂತರ ನೋಂದಾಯಿಸಿಕೊಂಡ ಪ್ರತಿ ಭಕ್ತರ ತಲೆಯ ಮೇಲೆ ಒಬ್ಬ ಅರ್ಚಕ ತೆಂಗಿನಕಾಯಿ ಒಡೆಯುತ್ತಾರೆ. ತುಂಡಾದ ತೆಂಗಿನಕಾಯಿಯ ಹೋಳುಗಳನ್ನು ಪ್ರಸಾದ ರೂಪದಲ್ಲಿ ನೀಡಲಾಗುತ್ತದೆ. ಈ ಒಂದು ಸಾಂಪ್ರದಾಯಿಕ ವಾರ್ಷಿಕ ಆಚರಣೆಯನ್ನು ನೋಡಲು ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಇನ್ನಿತರ ಭಾಗಗಳಿಂದ ಸಾವಿರಾರು ಜನ ಈ ಒಂದು ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಆಚರಣೆಯ ಸಂದರ್ಭದಲ್ಲಿ ಕೆಲವೊಮ್ಮೆ ಕೆಲವು ಭಕ್ತರ ತಲೆಯಿಂದ ರಕ್ತಸ್ರಾವ ಆಗುತ್ತದೆ. ಆದರೆ ಇದಕ್ಕೆ ವಿಚಲಿತರಾಗದೆ ಗಾಯವಾದ ತಲೆಯ ಭಾಗಕ್ಕೆ ದೈವರೂಪದ ಬೂದಿಯನ್ನು ಹಚ್ಚುತ್ತಾರೆ. ಇನ್ನು ಈ ಹರಕೆಯನ್ನು ಹೊತ್ತಿಕೊಳ್ಳುವ ಉದ್ದೇಶವಾದರೂ ಏನು ಅಂತ ನೋಡೋದಾದರೆ, ಮದುವೆ ಕಾರ್ಯದಲ್ಲಿ ಅಡೆತಡೆಗಳಾಗುತ್ತಿದ್ದರೆ, ಸಂತಾನ ಪ್ರಾಪ್ತಿಗಾಗಿ, ಒಳ್ಳೆಯ ಉದ್ಯೋಗಕ್ಕಾಗಿ, ಶಿಕ್ಷಣದಲ್ಲಿ ಒಳ್ಳೆಯ ಸಾಧನೆಯನ್ನು ಪಡೆಯುವ ಸಲುವಾಗಿ, ಕೋರ್ಟ್ ಕಚೇರಿಗಳ ಸಮಸ್ಯೆಗಳಿಗಾಗಿ, ಕೌಟುಂಬಿಕ ಕಲಹಗಳು ಹಾಗೂ ಇನ್ನೂ ಅನೇಕ ಸಮಸ್ಯೆಗಳಿಗಾಗಿ ಈ ದೇವಾಲಯಕ್ಕೆ ಭಕ್ತಾದಿಗಳು ಬಂದು ತೆಂಗಿನಕಾಯಿಯನ್ನು ತಲೆಗೆ ಒಡೆಸಿಕೊಳ್ಳುವ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ಅದರಂತೆ ತಮ್ಮ ತಮ್ಮ ಬೇಡಿಕೆಗಳು ಈಡೇರಿದ ನಂತರ ಈ ದೇವಸ್ಥಾನದ ವಾರ್ಷಿಕ ಆಚರಣೆಯ ಸಂದರ್ಭದಲ್ಲಿ ತಮ್ಮ ತಲೆಗೆ ತೆಂಗಿನಕಾಯಿಯನ್ನು ಒಡೆಸಿಕೊಳ್ಳುತ್ತಾರೆ. ಇನ್ನು ಈ ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳಬೇಕೆಂದರೆ, ಕೆಲವು ವರ್ಷಗಳ ಹಿಂದೆ ದೇವಸ್ಥಾನದ ಗ್ರಾಮಸ್ಥರು ಈ ದೇವಾಲಯದ ಸುತ್ತಮುತ್ತ ತಡೆಗೋಡೆಯನ್ನು ನಿರ್ಮಿಸಲು ಮುಂದಾಗುತ್ತಾರೆ. ತಡೆಗೋಡೆಯನ್ನು ಕಟ್ಟಲು ಅಗೆಯುವ ಸ್ಥಳದಲ್ಲಿ ವಿಸ್ಮಯವೆಂಬಂತೆ ಆ ಜಾಗದಲ್ಲಿ ತೆಂಗಿನಕಾಯಿ ಆಕಾರದ ನೂರ ಎಂಬತ್ತೇಳು ದೈವಶಕ್ತಿಯುಳ್ಳ ಕಲ್ಲುಗಳು ಸಿಗುತ್ತವೆ. ಈ ತೆಂಗಿನಕಾಯಿ ರೂಪದ ಕಲ್ಲುಗಳನ್ನು ವಿಶೇಷವಾಗಿ ಗಾಜಿನಲ್ಲಿ ಸಂರಕ್ಷಿಸಲಾಗಿದ್ದು, ಈಗ ಭಕ್ತರ ವೀಕ್ಷಣೆಗಾಗಿ ಇರಿಸಲಾಗಿದೆ. ಆ ಗತಕಾಲದಲ್ಲಿ ದೊರೆತ ದೈವಕಲ್ಲಿನ ಪ್ರೇರಣೆಯಿಂದ ಇಂದು ವಾರ್ಷಿಕ ಉತ್ಸವದಲ್ಲಿ ಹರಕೆ ಹೊತ್ತು ಬಂದ ಭಕ್ತರ ತಲೆಯ ಮೇಲೆ ತೆಂಗಿನಕಾಯಿಯನ್ನು ಒಡೆಯುವ ಸಂಪ್ರದಾಯ ಪದ್ಧತಿ ಬಂದಿದೆ. ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವವರಿಗೆ ಸಮೃದ್ಧತೆ, ಸಂತೋಷ, ಆಯುರಾರೋಗ್ಯ ಮತ್ತು ಐಶ್ವರ್ಯ ಲಭಿಸುತ್ತದೆ ಎನ್ನುವುದು ಇಲ್ಲಿನ ನಂಬಿಕೆ. ನೀವು ಸಹ ಈ ಒಂದು ಅದ್ಭುತವಾದ ದೇವಾಲಯಕ್ಕೆ ಭೇಟಿ ಕೊಟ್ಟು ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅನ್ನೋದೇ ನಮ್ಮ ಆಶಯ. ಸೊ ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆಯ ಕುರಿತಾದ ವಿಶೇಷವಾದ ಮಾಹಿತಿ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ.